ಎಲ್ಲಿಗೋದ್ಲು ಅವಳು? ಎಲ್ಲಿಗೋದ್ಲು? ಹಾಂ, ಅವಳು ಒಯ್ದಾಳ ಏನು ಹೊರಗೆಲ್ಲಾದರೂ ಕೂಕಂಡವಳ?
ಅವಳು ಇವಾಗ ನಾನು ಬಚ್ಚಲು ಮನೆಗೆ ಇದ್ಲಮ್ಮ, ಹೊರ ಕೂತ್ಕೊಂತಾಳೆ. ಹಾಂ, ನಾನು ಬೋಲ್ಟ್ ಹಾಕಿ ಬಂದಿದ್ದೀನಿ ಹೇಳು. ಹ್ಞೂ, ಒಂದು 5 ನಿಮಿಷ ಹೊರಗೆ ಗಾಳಿಗೆ ಕೂತ್ಕ, ಸುಸ್ತಾಗೋದಿಲ್ಲ ಅಂತ ಹೇಳಿ ಹೇಳಿ ಬಂದಿದ್ದೀನಿ. ನೀನೇನೋ ಮಾತಾಡಬೇಕು ಅಂದಿದ್ದಕ್ಕೆ ಬೋಲ್ಟ್ ಹಾಕೊಂಡು ಬಂದಿದ್ದೀನಿ. ಹೇಳಮ್ಮ, ಏನು ಮಾತಾಡಬೇಕು?
ಮನೇನ ಹರಾಜಿಗಿಕ್ತಾರಂತೆ ಕಣೋ.
ಹರಾಜ್ಗಿಕ್ಕಿದ್ರೆ ಇವಾಗ ನಾವೇನು ದುಡ್ಡು ಕಟ್ಟಿ ನಾವು ಬಿಡಿಸ್ಕೊಳ್ಳೋಕ್ಕೆ ಇವಾಗ ನಮಗೆ ದುಡ್ಡೂ ಇಲ್ವಲ್ಲ, ಇವಾಗ ಏನು ಮಾಡಲಿ? ಏ ಯಾರು ತಗೊಂಬಲ್ಲ ಹೇಳು. ಹ್ಞೂ, ಯಾರು ತಗೊಂತಾರೆ?
ತಗಂಬಂಗಿರ್ತಾರ, ತಗಂತಾರಂತೆ. ನಿನ್ನ ತಮ್ಮ ಕಂಟಿ ಅವನು ತಗಂತಾನಂತೆ. ಇವಾಗ ನಾನು ತಗಂತೀನಿ ಅಂತೇಳಿ ಹೇಳಿದಾನಂತೆ ನನಗೆ. ಈಗ ಯಾರೋ ಹೇಳಿದ್ರು. ಇವಾಗ ನನಗಿನ್ನ ವಿಷಯ ಗೊತ್ತಾಯಿತು. ಅದಕ್ಕೆ ಅಲ್ಲಿ ಮಾತಾಡ್ತಾ ಇದ್ರು. ಏನು ಹಿಂಗೆ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ಭಾಗ್ಯಂಟಿಗೆ ಕೇಳಿದೆ. ಭಾಗ್ಯಂಟಿ ಹಂಗಂತು, ಮನೆ ಹರಾಜಿಗೆ ಇಕ್ತಾರೆ ಅಂತ ಹೇಳಿ. ಅದಕ್ಕೇನೆ ಎಲ್ಲನ ನೀನೇ ತಗೊಳ್ಳೋ ನೀನೇ ತಗೊಳ್ಳೋ, ಹೆಂಗಿದ್ರು ನಿಮ್ಮ ಅಣ್ಣ ಇರ್ದೇನೆ ಅಂತ ಹೇಳಿ ಎಲ್ಲ ಹೇಳೋರಂತೆ. ಅವ್ನು ತಗಂತಾನಂತೆ. ಅಲ್ಲ, ಅವ್ನಿಗೆ ಎಲ್ಲಿಂದ ಬಂತು ಈ ದುಡ್ಡು? ಹಾಂ, ಬಾ ಹೋಗಿ ಹೇಳ್ಬರನ್ ಬರ್ರಿ. ನೀನು ತಗೊಂಬ್ಕೊಡ್ದು ನಮ್ಮ ಮನೇನ ನೀನು ಯಾಕೆ ತಗಂತೀಯ ಅಂತ ಹೇಳನ್ ಬಾ.
ಅವ್ರು ಯಾತಕ್ಕೆ ತಗೊಂತಾರೆ ಸುಮ್ಮನಿರ ಮತ್ತು ಸುಮ್ಮನೆ ಜನ ಅಣ್ಣ ತಮ್ಮಗಳು ಇವರಿಬ್ರು ಜಗಳ ಮಾಡ್ಕೊಂಬ್ಲಿ ಅಂತ ಹೇಳಿ ಈ ರೀತಿ ಎಲ್ಲ ಸುಮ್ಮನೆ ಏನೇನೋ ಕಲ್ಪನೆ ಮಾಡ್ಕೊಂಡು ಹೇಳ್ತಾರೆ ಅಷ್ಟೇ. ಹ್ಞೂ, ಹುಟ್ಟಿಸ್ಕೊಂಡು ಹೇಳ್ತಾರೆ, ಹುಟ್ಲಾಕೊಂಡು ಇವನ್ನೆಲ್ಲ ಮಾತಾಡ್ತಾ ಇರೋದು ನಿನಗೆ ಗೊತ್ತಿಲ್ಲ, ಸುಮ್ಮನಿರು. ಹ್ಞೂ, ಜಾಸ್ತಿ ಟೆನ್ಷನ್ ತಗೊಂಬಕ್ಕೆ ಹೋಗ್ಬೇಡ. ಹ್ಞೂ, ಯಾಕೆ ಸುಮ್ಮನೆ ಸುಮ್ಮನಿದ್ಬಿಡು.
ಇಲ್ಲ ಕಣೋ, ತಗಂತಾನಂತೆ. ಅಲ್ಲೆಲ್ಲ ಮಾತಾಡ್ತಿದ್ರು. ಲಕ್ಷ್ಮಕ್ಕನ ಹತ್ರ ಬಂದು ಲಕ್ಷ್ಮಿ ಹತ್ರ ಮಾತಾಡ್ತಿದ್ದ. ನೀನೇ ತಗ ಅಂತ ಹೇಳಿ ಲಕ್ಷ್ಮಿಗೆ ಹೇಳ್ತಾ ಇದ್ದ. ಆ ಲಕ್ಷ್ಮಿಗೆ ಅವಳು ಬೇಡ ಅಂತಿದ್ಲು. ಅಸೆ ಅಂತ ತಮ್ಗೆ ಹೇಳಿದ್ರು. ಅವಳು ಇನ್ಯಾತಕ್ಕೆ ತಂಬ್ತಾಳೆ? ಗಂಡು ಹುಡುಗರಿಲ್ಲ ಪಂಡು ಹುಡುಗರಿಲ್ಲ, ಅವಳು ಇನ್ಯಾತಕ್ಕೆ ತಂಬ್ತಾಳೆ ಹೇಳು? ಇರ ಏನು ಹುಡುಗರನ್ನ ಮದುವೆ ಮಾಡಿ ಕಳಿಸಾಳ ಸಿಗ್ಗದ್ನ ಅವಳೆ, ಇನ್ಯಾರೂ ಇಲ್ಲ ಏನಿಲ್ಲ. ಸಂಗೀತ ತಕ ಅವಳು ನಾನು ಬೇಡ ಅಂತ ಹೇಳ್ತಿದ್ಲು. ಹಾಂ, ಎಲ್ಲನ ಅವೇ ಅವೇ ಮಾತಾಡ್ತಿದ್ವು ಎಲ್ಲ ಓಸು ನಿಂತ್ಕೊಂಡು. ಅದಕ್ಕೆ ಯಾರು ಅಜ್ಜಿಗಿಕ್ತಾರಂತೆ ಇವತ್ತು ನೋಡಿ, ನಮಗೂ ಹೇಳ್ತಾರೆ ಇವತ್ತು. ಮೊನ್ನೆ ಅದೇನ ಕಣೋ ನೋಟಿಸ್ ಬಂದಿದ್ದು. ನೀನು ಅದು ಯಾತ ಗೊತ್ತಿಲ್ಲ ಅಂದಲ್ಲ, ಅದಕ್ಕೆ ನಾನು ಅವಳಿಗೆ ತೋರಿಸಿದ್ರೆ ಮತ್ತೆ ಯಾಕೆ ಬೇಕು ಅವಳಿಗೆ ನನಗೆ ಗೊತ್ತಾದರೆ ಅಂತೇಳಿ ನಾವು ಅವಳ ಯಾತು ಹೇಳಿಲ್ಲ. ಏನು ಮಾಡೋಣ ಅಮ್ಮಂಗಾಗೈತಿ ಇವಾಗ ಹೋಗು. ಅವ್ನು ತಾಂಬ್ತಾನಂತಲ್ಲ, ಅಂತ ದುಡ್ಡು ಇಷ್ಟಿರಬೇಡ ನಿನ್ನ ತಮ್ಮನ ಹತ್ರ. ನಮಗೇನು ಯಾತಕನ ಕೇಳಿರೇ 1 ರೂಪಾಯಿ ಕೊಡಲ್ವಲ್ಲ ಅವನು. ನಾನು ಹೋಗಿ ಅವಾಗ ದುಡ್ಡಿಲ್ದಾಗ ಹಿಂಗೆ ಮನೆ ಹಿಂಗಾಗೈತೆ ಕಣಪ್ಪ ಕೊಡು ಅಂತೇಳಿ ಅವತ್ತು ಮಧ್ಯಾಹ್ನ ಹೊತ್ನಾಗ ನೀವು ಯಾರೂ ಇರಲಿಲ್ಲ, ನಾನು ಅಲ್ಲಿ ಹೋಗಿ ಕೇಳ್ಕೊಂಬಂದಿದ್ದೀನಿ. ನೀನೇ ನನಗೆ ಕೊಟ್ಟಿದ್ದೆ, ನೀನೇ ನನಗೆ ಮಾಡಿದ್ದೆ, ಹಂಗೆ ಹಿಂಗೆ ಅಂತ ಹೇಳ್ದಾನು. ನಮ್ಮ ತಾವ ಇಲ್ಲ ಅಂತ ಹೇಳ್ದ. ಇವಾಗ ಅದು ಹೆಂಗೆ ನಮ್ಮ ಮನೆ ತಂಬ್ತಾ ಇದ್ದಾನ ಅವನು?
ಹ್ಞೂ, ತಗೊಂಬಲ್ ಸುಮ್ಮನಿರು, ಅಲ್ಲೇ ಐತಲ್ಲ ಆ ಮನೇನೆ, ಅವ್ನು ಇನ್ಯಾತಕ್ಕೆ ಇದು ಮಾಡ್ತಾನತ್ತ. ಹ್ಞೂ, ತಗೊಂಬಲ್ ಸುಮ್ಮನಿರತ್ತ, ಅಲ್ಲಿ ಇನ್ಯಾರು ಅಲ್ಲಿ ಯಾರು ಇರ್ತಾರಂತೆ?
ಅಲ್ಲಿ ಯಾರೋ ಬರ್ತಾರಂತೆ, ಅದಕ್ಕೆ ಅಲ್ಲಿ ಊರಾಗೆ ಇರೋದು ಈ ಪಟು ಅಂತೇಳಿ ಇಲ್ಲಿಗೆ ಬರ್ತಾನಂತೆ. ಅಲ್ಲೂ ಇರಲಿ ಇಲ್ಲೂ ಇರಲಿ, ಇನ್ಯಾಕೆ ಊರಾಗಿರೋದು ಬಿಡ, ಚೆನ್ನಾಗೈತೆ ತಾಂಬ್ತೀನಿ. ನಾವು ಒಂದಿಷ್ಟು ಸಿಂಪಲಾಗಿ ಕಟ್ಕೊಂಡಿದ್ದೀವಿ ಅಲ್ಲಿ, ಅದನ್ನ ತಿರಾನ ಯಾರನ ಅಲ್ಲಿ ಹೊಲ್ದಾಗಿರ್ತೀವಿ ಅಂತಂದರೆ ಕೊಡ್ತೀವಿ, ಯಾರೋ ಬರ್ತಾರಂತ ಅಲ್ಲಿ. ಆ ತೋಟ ನೋಡ್ಕೊಂಬಕ್ಕೆ ಇನ್ನೊಬ್ರು ಯಾರನ ಅವ್ರಿಗೆ ಬಾಡಿಗೆ ಕೊಡ್ತಾನಂತೆ.
ತೋಟ ಎಲ್ಲ ಚೆನ್ನಾಗಿ ಮಾಡ್ಯಾರಲ್ಲ, ಅದಕ್ಕೆ ತೋಟ ನೋಡ್ಕೊಂಬಕ್ಕೆ ಇನ್ನೊಬ್ರು ಯಾರೋ ಬರ್ತಾರಂತ. ಅದು ಇನ್ನೇನು ಸೀಟಿನ ಮನೆ ಅಲ್ಲ, ಅದಕ್ಕೆ ಸೀಟಿನ ಮನೆ ಆಗಿರೋದಕ್ಕೆ ಇನ್ನೇನು ಯಾರೋ ಬರ್ತಾರೆ, ಬೇರೆ ಯಾರಿಗಾನ ಕೊಡ್ತೀನಿ ಅದನ್ನ, ಇಲ್ಲಿಂದ ತಾಂತೀನಿ ಅಂತ ಹೇಳಿ ಎಷ್ಟೊಂದು ದುಡ್ಡು ಇಕ್ಕೋಣವಂತೆ. 15 ಲಕ್ಷಕ್ಕೆ ಹರಾಜು ಹಾಕಿದ್ರೆ ಒಂದು 15 ಲಕ್ಷಕ್ಕಂತೂ ಹರಾಜು ಹಾಕಿ ಹಾಕ್ತಾರೆ. ಬಡ್ಡಿ ಗಿಡ್ಡಿ ಏನಾನ ಇದ್ದರೆ ಅದನ್ನೆಲ್ಲ ಹೇಳ್ತಾರೆ. ಅದಕ್ಕೆಲ್ಲ ಫೈನ್ ಹಾಕಿರ್ತಾರೆ, ಒಂದು 16-17 ಲಕ್ಷ ಬರುತ್ತೆ.
ಅವನ ತಗ ಅದು ಅಷ್ಟೊಂದು ದುಡ್ಡು ಇಲ್ಲ, ಸುಮ್ಮನಿರ್ರೀತ. ದೇವ್ರಣಗಿಲ್ ಕಣೆ, ಅವನ ಹತ್ರ ಅಷ್ಟೊಂದು ದುಡ್ಡಿಲ್ಲ, ಅವ್ನು ತಾಮಕ್ಕಾಗಲ್ಲ, ಅವ್ನ ಕೈಲಿ ಆಗಲ್ಲ. ಅವ್ನು ಯಾತ್ರ ದುಡಿಯಂಗಿದ್ದಾನೆ, ಅವ್ನು ಯಾತ್ರ ಮಾಡಿದ್ದಾನೆ ಹೇಳು.
ನಿಮ್ಮಮ್ಮಯ್ಯ ಅವನು ಅವಳು ಎಲ್ಲರೂ ದುಡ್ದವ್ರೆ. ನಿಮ್ಮ ಮಗನು ಮಗಳೂ ಇಬ್ಬರು ಬುದ್ಧಿವಂತರೇನೆ. ಅವರು ಇವಾಗ ಎಷ್ಟು ಬುದ್ಧಿವಂತರಾಗಿ ಹೆಂಗೆ ಮಾಡ್ಕೊಂಡು ಇದಾರೆ ಗೊತ್ತೇ? ಮಗ ಮಗಳು ಎಲ್ಲ ಇವಾಗ ಸೆನಕ ಇದ್ದಾರೆ ಅವರು. ನಿಮ್ಮಪ್ಪ ನಿಮ್ಮಮ್ಮ ಎಲ್ಲ ದುಡ್ಡು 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 ಕೊಟ್ಟವ್ರೆ ಅವನಿಗೆ. ಅಲ್ಲೇನೆ ಹೊಲ್ದಾಗೆ ಅವ್ರದ್ದೆಲ್ಲ ತೋಟ ನೋಡ್ಕೊಂಡು, ಅವ್ರ ಸಾವ್ಕಾರ ಹೊಲನ ನೋಡ್ಕೊಂಡು ಎಲ್ಲ ದುಡ್ಡು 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 ದುಡ್ದು ಎಲ್ಲ ಅವನಿಗೆ ಕೊಟ್ಟಿರೋದು. ನನಗೆ ಎಲ್ಲ ಗೊತ್ತೈತಿ. ಇವಾಗ ನೋಡು ಎಂಥ ಮೋಸ ಮಾಡ್ತಾ ಇದ್ದಾನೆ ನಿನ್ನ ತಮ್ಮ.
ಥೋ, ನೋಡೋಣ ಬಿಡಮ್ಮ. ಹ್ಞೂ, ಅವ್ರು ಅದು ಯಾಕೆ ತಾಂಬ್ತಾರೆ? ಅವ್ರಿಗಂತೂ ಬಿಡಲ್ಲ ಬಿಡು. ಬೇರೆಯವ್ರು ಯಾರಾದರೂ ತಾಂಡ್ರು ಪರವಾಗಿಲ್ಲ, ಅವ್ರಿಗಂತೂ ಬಿಡಲ್ಲ ನಾನು ತಾಮಕ್ಕೆ. ಹ್ಞೂ, ಆ ಚಿಕ್ಕಪ್ಪನಿಗೆ ಅವನಿಗೆ ಬಿಡ್ತೀನಿ ಅಂತ ತಿಳ್ಕೊಂಡಿದ್ಯಾ ನೀನು? ನಾನು ಬಿಡಲ್ಲ ಬಿಡು. ಹ್ಞೂ, ಅದು ಹಂಗೆ ಇರಲಿ, ನಾವು ಕಟ್ತೀವಿ, ಇನ್ನೊಂದು ಸ್ವಲ್ಪ ದಿನ ಇರಲೇಳು. ನೀವು ಅದ್ಯಾಕೆ ಹರಾಜು ಮಾಡ್ತೀರಾ ಅಂತ ಕೇಳ್ತೀನಿ ನಾನು. ಬಾ, ಹೋಗಿ ಬರೋಣ ಇವಾಗ, ಹೋಗೋಣ ಬಾ. ಇವಳು ಇದ್ರು ಇರ್ತಾಳೆ ಇಲ್ಲಿ, ಅಪ್ಪ ಕೆಲ್ಸಕ್ಕೆ ಹೋಗಲಿ. ಸಾಯಂಕಾಲಕ್ಕೆಲ್ಲ ತರಕಾರಿ ಎಣ್ಣೆ ಎಲ್ಲ ತರಕ್ಕೆ ದುಡ್ಡಿಲ್ಲ, ತರಲಿ ಎಲ್ಲ ಮನೆಗೆಲ್ಲ ಬೇಕಾಗಿರೋದೆಲ್ಲ ತಗೊಂಬರ್ಲಿ ಹೇಳು, ಒಂದಿಷ್ಟು ಹಣ್ಣು ಅದು ತಗೊಂಬರ್ಲಿ ಹೇಳಿ ತಿಂಬಕ್ಕೆ. ಇವಾಗ ನಾವು ಹೋಗೋಣ, ಹೋಗಿ ಬ್ಯಾಂಕಿನ ತಕ್ಕ ಹೋಗಿ ಕೇಳ್ಕೊಂಬರೋಣ. ನೀವು ಯಾಕೆ ಹರಾಜು ಮಾಡ್ತೀರಾ, ಇನ್ನೂ ಹರಾಜಿಕ್ಕಂಗಿಲ್ಲ, ನಾವು ದುಡ್ದು ನಾವೆಲ್ಲ ತಾಂಬ್ತೀವಿ, ನಮ್ಮ ಮನೆ ನಾವು ಬಿಡಿಸ್ಕೊಂತೀವಿ ಅಂತ ಹೇಳಿ ಕೇಳೋಣ ಬಾ. ಅದು ಹೆಂಗೆ ಹರಾಜಿಕ್ತಾರೆ ನೋಡೋಣ. ಹ್ಞೂ, ಓ ಯಾರೂ ತಗೊಂಬಲ್ಲ ಕಣಮ್ಮ, ಸುಮ್ಮನಿರು, ನೀನೇನು ಟೆನ್ಷನ್ ತಗೋಬೇಡ. ಸುಮ್ಮನೆ ಇಲ್ಲದೆಲ್ಲ ಟೆನ್ಷನ್ ಕೊಡೋಕ್ಕಾಗಿನ ಹೇಳಿರ್ತಾರೆ ಅಷ್ಟೇ. ಹ್ಞೂ, ಇವ್ರಿಗೆ ಟೆನ್ಷನ್ ಕೊಡಬೇಕು, ಏನಾದರೂ ತಲೆಯಕ್ಕೆ ಏನಾದರೂ ತುಂಬಬೇಕು ಎಂಬ ಒಂದು ಕಾರಣಕ್ಕೋಸ್ಕರನ ಈ ರೀತಿ ಹೇಳೋರಷ್ಟೇ, ಸುಮ್ಮನಿರು.
ನನಗಂತೂ ಅವ್ನ ಮನೆ ತಾಂತಾನೆ ಎಂಬ ವಿಷಯ ಕೇಳ್ದಂಗಿಂದನೂ ಭಾಳ ಟೆನ್ಷನ್ ಆಗ್ಬಿಟ್ಟೈತೆ ಕಣೋ. ಆ ಕಂಟಿ ಅಮ್ಮ ನನ್ನ ಮಗ ತಾ ಬಿಟ್ರೆ ಇವತ್ತು ನಾವು ಅವನ ಎದುರಿಗೆ ಎಷ್ಟು ಸದ್ರ ಆಗ್ಬಿಡ್ತೀವಿ, ಎಷ್ಟು ಕೀಳಾಗ್ಬಿಡ್ತೀವಿ. ಅಯ್ಯ ನೋಡಪ್ಪ, ಅವ್ರ ಅಣ್ಣ ಎಷ್ಟೊಂದು ಇತ್ತು, ಅವ್ನು ಹೆಂಗಿದ್ದ, ಅವ್ರ ತಮ್ಮ ಇವತ್ತು ಅವ್ನು ಮುಂದಕ್ಕೆ ಬಂದ್ಬಿಟ್ನಲ್ಲ ಅಂತೇಳಿ ನನಗೆ ಎಷ್ಟು ಹೊಟ್ಟೆ ಉರಿತೈತಿ ಕಣೆ. ಹ್ಞೂ ಹ್ಞೂ ನೋಡೊಬ್ಬ ಮಗ ಇದ್ದು ಕೊಟ್ಟು ನಾನು ಇವತ್ತು ಬೇರೆ ಬಿಡ್ಬೇಕಂದ್ರೆ ನನಗೆ ಹೊಟ್ಟೆಲ್ಲ ಉರಿತೈತಿ. ಅದ್ರಾಗ ನನ್ನ ಮಗ ತಾಂಬ್ತಾ ಇದ್ದಾನೆ, ಆ ಕಂಟಿ ಎಂಬ ನನ್ನ ಮಗ ಅಂದರೆ ನಿಮ್ಮಪ್ಪ ನಿಮ್ಮಮ್ಮ ಅಂತ ಎಲ್ಲ ಚೆನ್ನಾಗಿ ದುಡಿಸ್ಕೊಂಡವನೇ. ನಿಮ್ಮಪ್ಪ ಏನು ಚೆನ್ನಾಗಿ ಬದುಕು ಮಾಡುತ್ತೆ, ಎಲ್ಲ ತೋಟ ನೋಡ್ಕೊಂಬೋದು ಎಲ್ಲ ಮಾಡ್ತೈತಿ. ಅದಕ್ಕೆ 10,000 10,000 ಸಂಬಳ ದುಡಿತಾರಲ್ಲ, ಚೆನ್ನಾಗೆ ದುಡಿಸ್ಕೊಂಡವ್ರೆ. ಅದಕ್ಕೆ ಎಲ್ಲ ಚೆನ್ನಾಗಿ ದುಡ್ಡು ಮಾಡ್ಕೊಂಡು ಇವತ್ತು ತಾಂಬ್ತೀನಿ ಎಂಬುದು.
ಏ ನೋಡೋಣ ತಡಿ, ಯಾಕೆ ಸುಮ್ಮನೆ ಇವಾಗ ನಾವು ನೋಡ್ಕೊಂಡಿಲ್ಲ, ನೀವು ಕರ್ಕೊಂಡೋಗಿ ಇಕ್ಕಳ್ರಿ ಅಂತ ಹೇಳಿ ಹೇಳಿದ್ರಲ್ಲ, ನಾವಾಗೇ ನಾವು ಕರ್ಕೊಂಬರಲ್ಲ ಅಂತ ಹೇಳಿದ್ವಿ. ಏ ಅವ್ರೇನು ಕೆಲಸ ಮಾಡಿಲ್ಲ ಬಿಡೆ. ಹ್ಞೂ, ಅವ್ರು ಯಾತಕ್ಕೆ ಕೆಲಸ ಮಾಡ್ತಾರೆ, ಅವ್ರು ಏನು ಕೆಲಸ ಮಾಡಿಲ್ಲ, ಯಾತಿಲ್ಲ. ಹ್ಞೂ, ಅವ್ರು ಕೆಲಸ ಮಾಡಿಲ್ಲ ಕಣೆ, ಕೆಲಸ ಮಾಡಿಲ್ಲ. ಕೆಲಸ ಮಾಡಿದರೆ ಅವರು ಏನು ಯಾತು ತಲೆ ಕೆಡ್ಸ್ಕೊಂತಿಲ್ಲ ಬಿಡತ್ತ. ಹ್ಞೂ, ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೊಂಡು ಅವ್ನೇನು ತಾಂಬ್ತಾನೆ ಹೆಂಗೆ ನೋಡೋಣ, ಯಾವಾಗ ಅಂತ ಹರಾಜಿಗಿಕ್ಕದು ಹಾಂ ಮನೇನ.
ಮೊನ್ನೆ ನೋಟಿಸ್ ಬಂದೈತೆ, ಅದೇನೇ ನೋಟಿಸು. ನಾನು ಇವಳಿಗೆ ತೋರ್ಸಕ್ಕೆ ಹೋಗಲಿಲ್ಲ, ಯಾಕೆ ಬೇಕು ಅಂತ ಇವ್ನಿಗೆ ಹೇಳಿ ನನಗೆ ಗೊತ್ತಾಗಲ್ಲ ಅಂತಂದ. ಕಣ್ಣಂತಾನು ಓದಂದ್ರೆ ಓದಲಿಲ್ಲ. ಇವಾಗ ನೋಡ ಅವ್ನು ತಾಳ್ರಿ, ಇವಾಗ ನಾವು ಏನು ಮಾಡಬೇಕು? ಅವ್ನ ಮುಂದೆ ನಾವು ಇವತ್ತು ಎಷ್ಟು ಇದಾಗ್ತೀವಲ್ಲ ಆ ಕಂಟಿ ನನ್ನ ಮಗ. ಅಲ್ಲ ನೋಡಿ, ನಾನು ಮೊನ್ನೆ ಹೋಗಿ ದುಡ್ಡು ಕೇಳೋದಕ್ಕೆ ಇಲ್ಲ ಅಂತ ಅಂದ. ಇವಾಗ ನಮ್ಮ ಮನೆ ಹರಾಜು ಇಕ್ಕಿರೋ ತಾಂತೀನಿ ಅಂತ ಹೇಳ್ತಾ ಇದ್ದಾನಲ್ಲ, ಎಲ್ಲ ಮಾತಾಡಾರಂತೆ. ಇವಾಗ ಎಲ್ಲರ ತಾವು ಸೆನಕ ಇದ್ದಾನೆ ಅವ್ನು ನಮ್ಮ ಇದಕ್ಕೆ. ಅವಳು ಜಂಬದ್ ಲೌಡಿ, ಅವಳು ದೌಲತ್ ಮಾಡಿದ್ಲು, ಅದಕ್ಕೆ ಹಿಂಗಾಗೈತೆ, ಹಂಗೆ ಹಿಂಗೆ ಅಂತೇಳಿ ನಮ್ಮನ್ನು ಬೈಕೆಂಬ್ತಾನಂತೆ. ಯಾರಿಗೂ ದಾನ ಮಾಡಲಿಲ್ಲ, ಯಾರಿಗೂ ಕೈ ಎತ್ತಿ ಏನೋ ಮಾಡಲಿಲ್ಲ, ಅದಕ್ಕೆ ಮತ್ತೆ ಎಲ್ಲ ಕಳ್ಕೊಂಡ್ಲು ಅಂತಾಳು ಇಂತಾಳು ಅಂತ ಬೈಕಂಬ್ತಾನಂತೆ. ನನ್ನ ಮಗ ನನಗೆ ಭಾಳ ಗೇಟೆ ಹಂಗಂತು. ಯಾತ ಮನೆ ಹರಾಜಿಗೆ ಇಕ್ತಾರಂತಮ್ಮ, ನಿಮ್ದು ಯಾವುದೋ ಬ್ಯಾಂಕಿಂದ ಯಾವುದೋ ಇದಾಗೈತಂತಲ್ಲ, ಅದನ್ನ ತಗೊಂತಾರಂತೆ, ಅದನ್ನೇ ಮಾತಾಡ್ತಿದ್ರು ಅಂತ ಹೇಳ್ದಾಗ ಆತ ಮಾತಾಡ್ತಿದ್ರು. ನಾನು ಅಲ್ಗೂ ದೂರನೇ ನಿಂತ್ಕೊಂಡು ನೋಡಿದೆ, ಯಾಕೆ ಮಾತಾಡ್ತಾರೆ, ಯಾಕೆ ಮಾತಾಡ್ತಾರೆ, ಇವ್ನು ಯಾಕೆ ಬಂದವನಲ್ಲ ಅಲ್ಲಿಂದ ಇಲ್ಲಿಗೆ ಅಂತ. ಅದು ಸೀಟಿನ ಮನೆ ಅಲ್ಲ ಅಲ್ಲಿ, ಅದಕ್ಕೇ ಹೊಲ್ದಾಗೈತಿ. ನಿನ್ನ ಮಕ್ಕಳು ಮದುವೆ ಮಕ್ಕಳು ವಯಸ್ಸಿಗೆ ಬಂದರು, ಅದಕ್ಕೇನಂತ ಇಲ್ಲೇ ಇರೋಣ ಅಂತೇಳಿ ತಕೊಂತಾನಂತೆ. ನೋಡು ಅವ್ನಿಗೆ ಎಷ್ಟಿರ್ಬೇಡ.
ತಗೊಂಡೋಗಿ ನೋಡ್ಕೊಂಬಂದು ಬಿಡಮ್ಮ. ನನಗೆಲ್ಲ ಗೊತ್ತಾಯ್ತು, ನಾನು ಯಾರಿಗೆ ಬೇಕಾದರೂ ಕೊಡಿಸ್ತೀನಿ. ನಂಬರ್ನ ಯಾರನ್ನ ಕರ್ಕೊಂಬಂದು ಬೇರೆ ಕಡೆಯಿಂದ ನಾನು ಕೊಡಿಸ್ತೀನಿ, ಸುಮ್ಮನಿರು.
ತಣ್ಣ ಪಾಪ ಯಾರಾನ ಬ್ಯಾರೆರಿಗೆ ಕೊಡಿಸ್ಬೇಕು. ಹೋಗಿ ಬರೋಣ ಬಾ ಬ್ಯಾಂಕಿನ ತಕ ಹೋಗಿ ಇವತ್ತು ಕೇಳ್ಕೊಂಬರೋಣ. ಇವಾಗಲ್ಲ, ನೀವು ಇನ್ನೂ ಇಕ್ಬೇಡ್ರಿ, ನಾವು ಬೇಕಾದರೆ ಬಿಡಿಸ್ಕೊಂತೀವಿ. ಆದರೆ ಈಗ ನಾವು ಹರಾಜು ಮಾಡಿದ್ಮೇಲೆ ನಾವು ಹೇಳ್ದರಿಗೆ ನೀವು ಕೊಡಬೇಕು ಅಂತೇಳಿ ಹೇಳ್ತೀನಿ. ಯಾರಿಗಾನ ನಿನ್ನ ಫ್ರೆಂಡ್ಗೆ ಇರೋ ಅಂತಾರೆ ಯಾರಾನ ದುಡ್ಡು ಕೊಟ್ಟು ತಗಮ ಅಂತಾರೆ ಯಾರಾನ ಇದ್ದರೆ ಹೇಳು, ಅವನಿಗೆ ಮಾತ್ರ ಕೊಡಿಸ್ಬಾರ್ದು, ಬೇರೆಯವ್ರಿಗೆ ಯಾರಿಗಾನ ಕೊಡ್ಸೋಣ ತೀರಾನ. ನಮ್ಗೆ ಯಾರಾನ ಪರಿಚಯ ಇರೋ ಅಂತರ್ತಾಗೆ ಯಾರಿಗಾನ ಕೊಡ್ಸ. ನಿನ್ಗೆ ಯಾರನ್ನ ಗೊತ್ತಿದ್ರೆ ಹೇಳಪ್ಪ, ಬೇರೆಯವ್ರಿಗೆ ಕೊಡ್ಸಿದ್ರು ಪರವಾಗಿಲ್ಲ, ಅವನಿಗೆ ಮಾತ್ರ ಸಿಗಬಾರ್ದು ಅದು. ಹರಾಜು ಕೂಗಿರೋದು. ಹರಾಜಿಗೆ ಇಕ್ತೀನಿ ಅಂತ ಇವತ್ತು ನೋಡು ಹರಾಜು ಕೂಗಿರೋ ತಾಮನ ಅಂತ ಕಾದ್ಕೊಂಡಿದ್ದಾನೆ. ಕಡಿಮೆ ರೇಟಿಗೆ ಸಿಗುತ್ತೆ ಹೆಂಗಲ್ಲ ಅಂದರು ಅಲ್ಲ, ನಮ್ಮ ಮನೆ ಕಟ್ಟೋಕ್ಕೆ ಎಷ್ಟು ದುಡ್ಡಾಗೈತೆ ಗೊತ್ತೇ. ಇವತ್ತು ಅವನಿಗೆ ಕಮ್ಮಿ ಸಿಕ್ಬಿಡುತ್ತೆ ಅವನಿಗೆ. ಇವತ್ತು ಏನಲ್ಲ ಅಂದ್ರೆ ಒಂದು 17-18 ಲಕ್ಷಕ್ಕೆ ಸಿಕ್ಬಿಡುತ್ತೆ ಆ ಮನೆ ಕಟ್ಟೋಕ್ಕೆ. ಇವತ್ತು 50 ಲಕ್ಷ ದುಡ್ಡಾಗೈತಿ. ಅಂಥದ್ರಾಗೆ ಬಿಟ್ಟಾರೆ. ಎಲ್ಲ ಬಾಸ್ಕೆಟ್ ತಕೊಬಿಡ್ತಾರೆ, ಕಮ್ಮಿ ಸಿಗುತ್ತೆ ಅಂತಂದ್ರೆ ಯಾರು ಬಿಡ್ತಾರೆ ಹೇಳು? ಅದಕ್ಕೆ ಅವನಿಗೆ ಮಾತ್ರ ಆ ಮನೆ ಸಿಗಬಾರ್ದು, ಬೇರೆಯವ್ರಿಗೆ ಸಿಗಂಗೆ ಮಾಡೋಣ. ಬೇರೆಯವ್ರು ತಗೊಂಬೇಡ, ಅವನಿಗೆ ಮಾತ್ರ, ಕಂಟಿಗೆ ಮಾತ್ರ ಸಿಗಬಾರ್ದು ಆ ಮನೆ. ನನಗಂತೂ ಮನೆ ಹರಾಜಿಗೆ ಬಂದೈತೆ, ಮನೆ ಹರಾಜಿಗೆ ಬಂದಾಗಿಂದ ಕಂಟಿ ತಗೊಂತಾನೆ ಅಂತ ಅಂದಾಗಿಂದನೂ ನನಗೆ ಟೆನ್ಷನ್ ಶುರುವಾಗ್ಬಿಟ್ಟೈತೆ. ಟೆನ್ಷನ್ ತಡೆಯೋಕ್ಕಾಗ್ತಾಯಿಲ್ಲ ನನಗೆ. ನನ್ನ ಮಗ ಅವನಿಗೆ ಮಾತ್ರ ತಾವಕ್ಕೆ ಬಿಡಲ್ಲ ನಾವು. ನೋಡ್ತಾ ಇರಿ, ನಿನ್ನೆ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.